ಮುಳ್ಳಿನ ಕಂಟಿ ಜಂಗಲ್ ಟೈಪ್ ಇತ್ತದ. ಈಗ ಏನಾಗೈತೆ ಹೇಳ್ರಿ, ಅಲ್ಲೇ ಕೆ ಸಿ ಎ ಗ್ರೌಂಡ್ ಆಗೈತಿ. ಅಲ್ಲಿ ಹೆಲಿಪ್ಯಾಡ್ ಇತ್ತು ಮೊದಲು, ಇನ್ನು ಕೆ ಸಿ ಎ ಗ್ರೌಂಡ್ ಆಗೋ ಮೊದಲು ಹೆಲಿಪ್ಯಾಡ್ ಇತ್ತಲ್ಲೇ. ಯಾರು ಮಂತ್ರಿಗಳು ಬಂದ್ರೆ, ಯಾರು ಮಿನಿಸ್ಟ್ರ್ ಯಾರು ಬಂದ್ರೆ ಅಲ್ಲೇ ಹೆಲಿಪ್ಯಾಡ್ ಅದ, ಹೆಲಿಕಾಪ್ಟರ್ ತರ್ತಿದ್ರು ಅವ್ರು ಅಲ್ಲೇ. ಅದು ಅಪ್ಪಿ ನೋಡ್ರಿ ಭಾಳ ಹೆದರ್ಸ್ಕೊಳ ಅಂತಾನೆ, ಎದಕ್ಕೆ ಹೆದರ್ಕೊಳ ಅಂತ. ನಾವು ನಾವು ಮನುಷ್ಯರು ನೋಡ್ರಿ. ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಬಂದಾರ ಇಲ್ಲೇ ನೋಡಾರ ನಮಗೂ ಎಲ್ಲ.
Hi hi like subscribe.
Hello guys, welcome back to my YouTube channel. ಇವತ್ತು ನೋಡ್ರಿ, ನಮ್ಮ ಮನೆ ಕಡೆ ನಾವು ಸಣ್ಣವರಿದ್ದಾಗ ಎಲ್ಲ ಆಟ ಆಡ್ತಿದ್ವಿ ನಾವು. ಇಲ್ಲೆಲ್ಲ ಮಸ್ತ್ ಜಿಗಿದಾಡ್ತಿದ್ವಿ, ಎಲ್ಲ ಹುಡುಗರು ಸೇರಿ ಇಲ್ಲಿ ಮಸ್ತ್ ಕ್ರಿಕೆಟ್ ಎಲ್ಲ ಆಡ್ತಿದ್ವಿ. ಸೊ ಆ ಪ್ಲೇಸಿಗೆ ಬಂದೆ ನಾವು ಇವತ್ತು. ನಮ್ಮ ಸಣ್ಣ ಗಾರ್ಡನ್ ಇತ್ತು ಅವಾಗ, ಅವಾಗ ಏನೂ ಇದ್ದಿದ್ದಿಲ್ಲ, ಇಂಪ್ರೂವ್ಮೆಂಟ್ ಆಗಿದ್ದಿಲ್ಲ. ಸೊ ಈಗ ಭಾಳ ಇಂಪ್ರೂವ್ಮೆಂಟ್ ಆಗೈತಿ. ಬರ್ರಿ, ನಾವು ಎಲ್ಲಿ ಕ್ರಿಕೆಟ್ ಆಡ್ತಿದ್ವಿ ನೋಡ್ರಿ, ಇಲ್ಲಿ ತೋರಿಸ್ತೇನೆ ಬರ್ರಿ. ಇಲ್ಲಿ ನೋಡ್ರಿ, ಅವ್ರು ನಮ್ಮ ಬ್ರದರ್ ಪಾಂಡುಬಾಯ್ ಅಂತಂದು. ಲಾಸ್ಟ್ ಲಾಗ್ ಒಳಗೆ ನೋಡಿರ್ಬೋದು ನೀವು, ಬೈಕ್ ಕೊಡಿಸಿದ್ರೆ ಎಕ್ಸೆಲ್ ನಮ್ಮ ಅಣ್ಣಾರಿಗೆ. ಇದೇನೈತಲ್ಲ ಇದು ಕಟ್ಟಿ ನಮ್ಮ ಮೊಣಕಾಲು ಮಠ ಬರ್ತಿತ್ತಿದೆ ಅವಾಗ ನಾವು ಸಣ್ಣವರಿದ್ದಾಗ. ಈಗ ನೋಡ್ರಿ, ಇದು ಮುಚ್ಚ ಬಿಟ್ಟೈತಿ. ಈಗೇನಿಲ್ಲ, ಒಂದು ನೋಡ್ರಿ, ಒಂದೇ ಒಂದು ಸ್ಟೆಪ್ ಅಷ್ಟು ಸ್ಟೆಪ್ ಕತೆ ಆಗೈತಿ ಇದಕ್ಕೆ. ನಾವೆಲ್ಲ ಮೊದಲ ಇದ ಬೋರ್ಡ್ ಮಾಡ್ಕೊತಿದ್ವಿ ನಾವು, ಇದ ಪೂರ್ತಿ ಬೋರ್ಡ್ ನಮ್ದಿದೆ. ಇಲ್ಲಿಂತ್ರ ನಾವು ಅಲ್ಲೇನದ ಫ್ಲ್ಯಾಗಿನ ಫ್ಲ್ಯಾಗ್ ಹಾಸ್ಟಿಂಗ್ ಏನು ಇದೈತಲ್ಲ, ಸೊ ಅಲ್ಲಿ ಮಠ ಫೋ ಸಿಕ್ಸ್ ಫೋರಿಂದ ಬೌಂಡ್ರಿ ಇತ್ತು ನಮ್ದು ಅದ. ಅಲ್ಲಿ ಮಠ ಹೊಡ್ಯಾಕ ನಾವು ಎಷ್ಟು ತಿನ್ಕಿ ಆಡ್ತಿದ್ವಿ ಅಂದ್ರೆ ತಿನಿಕಿ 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 ಹೊಡಿತಿದ್ವಿ ನಾವು. ಆದರೂ ಹೊಕ್ಕಿದ್ದಿಲ್ಲ, ಯಾವಾಗ ಒಂದು ಹೊಕ್ಕಿದ್ವಿ. ಅದನ್ನ ಬಿಟ್ಟರೆ ಇಲ್ಲೊಂದು ಶಿಲ್ಪ ಅಂಗಡಿ ಅಂತ ಐತಿ, ಅಲ್ಲಿಗೆ ಹೊಡಿತಿದ್ವಿ ನಾವು. ಅಲ್ಲಿ ಶಿಲ್ಪ ಅಂಗಡಿ ಹೋಗೋದು, ಮನೆಗೆ ಹೋಗೋದು, ಇಲ್ಲಾಂದ್ರೆ ಇಲ್ಲಿ ಕಂಪೌಂಡ್ ಐತಲ್ಲ, ಇಲ್ಲೆಲ್ಲ ಮುಳ್ಳಿನ ಕಂಟಿ ಎಲ್ಲ ಜಾಲಿ ಗೀಲಿ ಇದ್ವು. ಸೊ ಇಲ್ಲಿಗೆ ಹೋಗೋದ ಬಾಲ್, ಅಲ್ಲೆಲ್ಲ ಹುಡುಕ್ಯಾಡ್ ಹುಡುಕ್ಯಾಡ್ ತರ್ತಿದ್ವಿ ನಾವು ಬಾಲ್. ಹೋಗ್ತಿದ್ವಿ ಎಲ್ಲ, ಬರೀ ಹಿಂಗೆ ಅಡ್ಡು ಹೋಗ್ತಿದ್ವಿ, ಮತ್ತೆ ಹಿಂಗೆ ಹೊಡಿತಿದ್ವಲ್ಲ ಸೀದಾ ಈ ಕಡೆ ಹೋಗ್ತಿದ್ವಿ ಹೊರಗೆ. ಎಲ್ಲ ಮುಳ್ಳಿನ ಕಂಟಿ ಜಂಗಲ್ ಟೈಪ್ ಇತ್ತದ. ಈಗ ಏನಾಗೈತೆ ಹೇಳ್ರಿ, ಅಲ್ಲಿ ಕೆ ಸಿ ಎ ಗ್ರೌಂಡ್ ಆಗೈತಿ. ಅಲ್ಲಿ ಹೆಲಿಪ್ಯಾಡ್ ಇತ್ತು ಮೊದಲು, ಇನ್ನು ಕೆ ಸಿ ಎ ಗ್ರೌಂಡ್ ಆಗೋ ಮೊದಲು ಹೆಲಿಪ್ಯಾಡ್ ಇತ್ತಲ್ಲೇ. ಯಾರು ಮಂತ್ರಿಗಳು ಬಂದ್ರೆ, ಯಾರು ಮಿನಿಸ್ಟ್ರ್ ಯಾರು ಬಂದ್ರೆ ಅಲ್ಲೇ ಹೆಲಿಪ್ಯಾಡ್ ಅದ, ಹೆಲಿಕಾಪ್ಟರ್ ತರ್ತಿದ್ರು ಅವ್ರು. ಅಲ್ಲೇ ಅದ ಲಾಂಚ್ ಮಾ ಇದು ಲ್ಯಾಂಡ್ ಮಾಡ್ತಿದ್ರು. ಸೊ ಅಲ್ಲೇ ಹೆಲಿಪ್ಯಾಡ್ ಐತಿ ನೋಡ್ರಿ. ಅದೇ ಹೆಲಿಪ್ಯಾಡ್ ತೆಗೆದೀಗ ಗ್ರೌಂಡ್ ಮಾಡ್ಯಾರ, ಕೆ ಸಿ ಎ ಗ್ರೌಂಡ್.
ಅಣ್ಣಾರ ಎಷ್ಟು ವರ್ಷ ತನ ಇದೇ ಸಂತೋಷ್ ಲಾಡ್ ಇವ ನಮ್ಮ ರಾಜ್ಯದ ಏನೋ ಒಂದು ಸಚಿವ ಸ್ಥಾನದಾಗ ಅದಾರಲ್ಲ, ಅವ್ರಿಗೆ ನಾವು ನೋಡೇವು, ಅಲ್ಲೇ ಇಲ್ಲೇ ಇಳಿದಿದ್ರು ಅವ್ರು.
ಅವರೆಲ್ಲ ಅಲ್ಲೇ ಬಂದು ಇಳಿತಿದ್ರು ಮೊದಲು. ಈಗೇನಿಲ್ಲ, ಅಲ್ಲಿ ನಮ್ದು ಏರ್ಪೋರ್ಟ್ ಆಗೈತಲ್ಲ ಹುಬ್ಳಿದು, ಅಲ್ಲೇ ಅಲ್ಲಿ ಎಲ್ಲ ಲ್ಯಾಂಡ್ ಹಾಕೋವು ಈಗ.
ಈಗ ಅತಿ ದೊಡ್ಡ K S C A stadium ಆಗೈತಿ, ಬಟ್ ಎಲ್ಲ ಕೆ ಪಿ ಎಲ್ ಎಲ್ಲ ನಡೆದೈತಿ.
ನಮ್ದು ಕೆ ಪಿ ಎಲ್ ನಮ್ಮ ಸಿನಿಮಾದವ್ರದ್ದು
ಮತ್ತೆ ಇಂಡಿಯಾ ಏನು ಬಂದಿತ್ತ ಅಂದ್ರೆ ಶೇವಾಗ್, ಗಂಭೀರ ಇವರೆಲ್ಲ ಬಂದಿದ್ರು.
ಗಂಭೀರ ಬಂದು ಎಲ್ಲ ಹೋಗ್ಯಾರ ಅಲ್ಲೇ, ಎಲ್ಲ ಕ್ರಿಕೆಟ್ ಆಡ್ಯಾರ ಮಸ್ತ್. ಅದನ್ನೂ ಒಂದು ದಿವ್ಸ ತೋರಿಸ್ತೀನಿ ನಾನು ನಿಮ್ಗೆ ಗ್ರೌಂಡ್ ಹೆಂಗೈತೆ ಅಂತಂದು. ಸೊ ಗಾಯ್ಸ್, ಇಷ್ಟೆಲ್ಲ ಐತೆ ನೋಡ್ರಿ ಗಾರ್ಡನ್ ಇದೆ. ಇಲ್ಲೆಲ್ಲ ಸ್ಟೆಪ್ ಇದು ಭಾಳ ತೆಗ್ಗ ಗಿಗ್ಗ ಭಾಳ ಇದ್ವು ಇಲ್ಲಿ. ಇಲ್ಲೆಲ್ಲ ಈಗೆಲ್ಲ ನಮ್ದು ಫ್ಲೋರ್ ಗೀರ್ ಹಾಕಿ ಮಸ್ತ್ ಎಲ್ಲ ಗಾರ್ಡನ್ ರೆಡಿ ಮಾಡ್ಯಾರ. ಎಲ್ಲ ಇಂಪ್ರೂವ್ಮೆಂಟ್ ಭಾಳ ಆಗೈತಿ ಇಲ್ಲಿ. ಇಲ್ಲೆಲ್ಲ ಬಗರಿ, ಕ್ರಿಕೆಟ್, ಲಗೋರಿ ಇಂಥವೆಲ್ಲ ಭಾಳ ಆಡ್ತಿದ್ವಿ. ಎಲ್ಲ ಸ್ಟೆಪ್ ಇಲ್ಲಿ ಏನು ಅಲ್ಲಿ ಕಾಣದೆ ನೋಡ್ರಿ, ಸೆಂಟ್ರ್ ಸ್ಟೆಪ್ ಅಷ್ಟೇ. ಎರಡು ಎರಡು ಮೂರು ಸ್ಟೆಪ್ ಇದ್ವು ಅಲ್ಲಿ, ಎಲ್ಲ ಮಣ್ಣು ಹಾಕಿ ಕ್ಲೋಸ್ ಮಾಡ್ಯಾರ ಅದು. ನಾವು ಅದನ್ನು ಬಗರಿ ಹೊಡೆದು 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 ಮ್ಯಾಗ ಸ್ಟೆಪ್ ಎತ್ತಿಸ್ತಿದ್ವಿ ನಾವು. ಈಗೆಲ್ಲ ಭಾಳ ಇಂಪ್ರೂವ್ಮೆಂಟ್ ಮಾಡ್ಕೊಂಡಾರ ಇಲ್ಲೆಲ್ಲ. ಇವು ಎಲ್ಲ ಕಸ ಗಿಸ ತೆಗ್ದಿದ್ವಿ, ಈಗೆಲ್ಲ ಮಳೆಗೆ ಮತ್ತೆಲ್ಲ ಕಸ ಬಂದೈತಿ. ಸೊ ಇವೆಲ್ಲ ನೋಡ್ರಿ, ಇದೆಲ್ಲ ಗಿಡ ಈಗ ಬೆಳೆಸ್ಯಾರ. ಇವೇನೂ ಇದ್ದಿದ್ದಿಲ್ಲ ಮೊದಲು. ಇವು ನೋಡ್ರಿ, ಇದು ಗಿಡ ಎಲ್ಲ ಇದ್ದಿದ್ದಿಲ್ಲ ಮೊದಲು. ಸೊ ಈಗ ಬೆಳೆಸ್ಯಾರೆಲ್ಲ ಗಿಡ ಇವನ್ನ ನೋಡ್ರಿ, ಇಷ್ಟೆಲ್ಲ ಐತಿ. ಆಮೇಲೆ ಇಲ್ಲೆಲ್ಲ ನೋಡ್ರಿ, ಈಗ ಮುಂದೆ ಎಕ್ಸಸೈಸ್ ಮಾಡಕ್ಕಂತಂದು ಈಗೆಲ್ಲ ಇನ್ಸ್ಟಾಲ್ ಮಾಡ್ಯಾರಲ್ಲ. ಬರ್ರಿ ತೋರಿಸ್ತಾನೆ ಅದು ಎಲ್ಲೈತಂತಂದು. ಇದು ನೋಡ್ರಿ, ಇದು ಬನ್ನಿ ಗಿಡ. ಇದು ನಾವು ಸಣ್ಣವ್ರಿಂದ ನೋಡ ಅಂತೀವಿ. ಇದು ಬನ್ನಿ ಗಿಡ ಅವಾಗ್ಲಿಂತ್ರ ಐತಿ. ಅದೊಂದು ಐತಿ, ಇದೊಂದು ಆಲದ ಮರ. ಆಲದ ಮರ ಅಂತೂ ಭಾರಿ ಚಲೋ ಇದೆ, ಆಕ್ಸಿಜನ್ ಜಾಸ್ತಿ ಕೊಡ್ತೈತಿ ಆಲದ ಮರ. ಈಗ ನೋಡ್ರಿ, ಇವೆಲ್ಲ ಎಕ್ಸಸೈಸ್ ಮಾಡೋದು ಇವೆಲ್ಲ ಈಗೆಲ್ಲ ಇನ್ಸ್ಟಾಲ್ ಮಾಡ್ಯಾರ ಇವನ್ನ. ಬರ್ರಿ ತೋರಿಸ್ತೇನೆ ಅಂತ ನಿಮಗೆಲ್ಲ. ಹಾಂ, ಇದೆಲ್ಲ ನೋಡ್ರಿ ಈಗ ಇನ್ಸ್ಟಾಲ್ ಮಾಡ್ಯಾರ. ಅದೇನು ಜಾರಿಗುಂಡಿ ಐತಲ್ಲ, ಜಾರಿಗುಂಡಿ ನಾವು ಇದ್ದಾಗ ಇತ್ತದ. ಅದು ಒಂದು ಹಳೇದು, ಭಾಳ ಹಳೇದು. ಅದು ಒಂದು ಮೂವತ್ತು ವರ್ಷ ಆಗಿರ್ಬೋದು ಅವ ಅಲ್ಲಿ ಅಲ್ಲಿ ಮಟ್ಟ ಹಳೇದು ಅದು.
ಅಪ್ಪಿ ನೋಡ್ರಿ ಭಾಳ ಎದರ್ಸ್ಕೊಳ ಅಂತಾನೆ, ಎದಕ್ಕೆ ಎದರ್ಕೊಳ ಅಂತ. ನಾವು ನಾವು ಮನುಷ್ಯರು ನೋಡ್ರಿ. ನಮ್ಗೆ ಸಬ್ಸ್ಕ್ರೈಬರ್ಸ್ ಎಲ್ಲ ಬಂದಾರ ಇಲ್ಲೇ ನೋಡಾರ ನಮಗೂ ಎಲ್ಲ ಹೈ ಮಾಡ್ರಿ.
Hi hi, subscribe, comment ಮಾಡಿ.
ಎಲ್ಲರೂ ಹಿಂಗೆ ನಮ್ಗೆ ಸಪೋರ್ಟ್ ಮಾಡ್ರಿ.
ಹಾ,
ಪಬ್ಲಿಕ್ ಭಾಳ ಸಪೋರ್ಟ್ ಮಾಡತೈತೆ ನಮಗೂ.
ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ನಮ್ಮ ಅಣ್ಣಗ ಫುಲ್ ಇಡೀ ಕರುನಾಡ ಕರ್ನಾಟಕ ಜನ ಮೆಚ್ಚಬೇಕು.
ಫುಲ್ ಮಸ್ತ್.
ನಮ್ಮ ಅಣ್ಣ ನಂಬರ್ ಒನ್ ವ್ಲಾಗರ್ ಆಗ್ಬೇಕು ಕರ್ನಾಟಕ.
ಹಾ, ಸಪೋರ್ಟ್ ಮಾಡ್ರಿ ಗೈಸ್.
ಸಪೋರ್ಟ್ ಮಾಡ್ರಿ ಗೈಸ್.
Thank you guys, ಹೀಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ಇದೇನು ಪೇಡ್ ಪ್ರಮೋಷನ್ ಅಲ್ರಿ, ನಮ್ಮ ಅಣ್ಣಾರ್ ಸಿಕ್ಕ್ರ ಅದಕ್ಕೆ ಅಂದೇವ್ರಿ. ಈ ನಮ್ಗೇನು ಅಂದ ಮೊದ್ಲ ನಿಂದ್ರಸಾರ ಅನ್ನಂಗಿಲ್ರಿ. ಸಪೋರ್ಟ್ ಮಾಡ್ರಿ.
ಓಕೆ ಗಾಯ್ಸ್, ಎಲ್ಲರೂ ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಮತ್ತೆ ಸಿಗೋಣ ಒಳ್ಳೆ ಲಾಗ್ ಜೊತೆ. ಬಾಯ್.
ಬಾಯ್.